ಧರ್ಮಸ್ಥಳ ಫೈಲ್ಸ್ ಅಂದರೆ ಧರ್ಮಸ್ಥಳದಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಲಾಗಿದೆ. ಅತ್ಯಾಚಾರಕ್ಕೆ ಒಳಗಾದಂಥ ಅನೇಕರು ಅಲ್ಲಿ ಮರಣ ಹೊಂದಿದ್ದಾರೆ. ಅವರನ್ನು ಧರ್ಮಸ್ಥಳದ ಕಾಡಿನಲ್ಲಿ ಅಗೆದು ಹಾಕಲಾಗಿದೆ, ಮುಚ್ಚಿಡಲಾಗಿದೆ ಅನ್ನೋ ವಿಚಾರ ಇತ್ತಲ್ಲ. ಈಗ ಸರ್ಕಾರ SIT ರಚನೆ ಮಾಡಿದ ಬಳಿಕ ಇವತ್ತು ಪ್ರಣವ್ ಮೊಹಾಂತಿ ಮೊಟ್ಟ ಮೊದಲ ಬಾರಿಗೆ ಮಂಗಳೂರಿಗೆ ಭೇಟಿ ಕೊಟ್ಟಿದ್ದಾರೆ. ಮಂಗಳೂರಿನ SIT ಕಚೇರಿಗೆ ಆಗಮಿಸಿದ್ದಾರೆ. ಸದ್ಯಕ್ಕೆ SIT ಕಚೇರಿ ಅಲ್ಲಿನ I B inspection ಬಂಗ್ಲೋನೇ S I T ಕಚೇರಿಯನ್ನಾಗಿ ಮಾರ್ಪಾಟು ಮಾಡಿಕೊಂಡಿದ್ದಾರೆ. ಆ SIT ಕಚೇರಿಗೆ ಯಾವುದೇ ಸಾರ್ವಜನಿಕರ ಪ್ರವೇಶ ಇಲ್ಲ. ಯಾರೂ ಕೂಡ ಸಾರ್ವಜನಿಕರು ಪ್ರವೇಶ ಮಾಡುವಂತಿಲ್ಲ.
ಮತ್ತೆ ರೀ ಬಿಡೋಣ.
ಮಾಧ್ಯಮಗಳಿಗೂ ಕೂಡ ಗೇಟಿನ ಒಳಗೆ ಪ್ರವೇಶ ಇಲ್ಲ. ಅತ್ಯಂತ ಕಾನ್ಫಿಡೆನ್ಷಿಯಲ್ ಆಗಿ ನಡೀತಾ ಇರುವಂಥ ವಿಚಾರಣೆ ಇದಾಗಿದೆ. ಅನೇಕ ರಹಸ್ಯಗಳು ಹೊರಬೀಳಬಹುದಾದಂಥ, ಇಡೀ ರಾಜ್ಯ ಮತ್ತು ದೇಶವೇ ತಲ್ಲಣಗೊಳಿಸಬಹುದಾದಂಥ ಸತ್ಯಾಂಶಗಳನ್ನು ಇಲ್ಲಿ ನಿರೀಕ್ಷೆ ಮಾಡಲಾಗ್ತಾ ಇದೆ. ಒಂದು ವೇಳೆ ದೂರುದಾರ ನೀಡಿರುವ ರೀತಿಯಲ್ಲಿಯೇ ಮಾಹಿತಿ ಆಚೆ ಬಂದರೆ ಇದು ಇಡೀ ಕರ್ನಾಟಕ ಮಾತ್ರವಲ್ಲ, ಭಾರತವನ್ನೇ ಬೆಚ್ಚಿ ಬೀಳಿಸುವ ರೀತಿಯಲ್ಲಿ ಆಗುತ್ತೆ. ಧರ್ಮಸ್ಥಳ, ಧರ್ಮಸ್ಥಳದಲ್ಲಿ ಮಂಜುನಾಥ ಇದ್ದಾನೆ, ಅಣ್ಣಪ್ಪ ಸ್ವಾಮಿ ಇದ್ದಾನೆ ಅಂತ ಹೇಳಿ ಒಂದು ಭಕ್ತಿಯ ತಾಣ ಆಗಿತ್ತದು, ಒಂದು ಭಕ್ತಿಯ ಪ್ರಾರ್ಥನಾ ಜಾಗ ಆಗಿತ್ತದು. ಆದರೆ ಇದೀಗ ಧರ್ಮಸ್ಥಳದ ವಿಚಾರದಲ್ಲಿ ದೇವಸ್ಥಾನಕ್ಕೆ ಯಾವುದೇ ರೀತಿಯ ಕಳಂಕ ಇಲ್ಲ, ದೇವಸ್ಥಾನಕ್ಕೆ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇಲ್ಲ.
ಮತ್ತೆ ರೀ ಬಿಡೋಣ.
ಆದರೆ ಧರ್ಮಸ್ಥಳ ಗ್ರಾಮದಲ್ಲೇ ನಡೆದಿದೆ ಅಂತ ಹೇಳಲಾಗುತ್ತಿರುವಂಥ ಈ ಪ್ರಕರಣಗಳಿದೆಯಲ್ಲ, ಅದು ಬೇರೆ ರೀತಿಯಲ್ಲೇ ನೋಡುವಂಥ ರೀತಿಯಲ್ಲಿ ಆಗೋಗಿದೆ. ಅಲ್ಲಿ ಶವಗಳ ರಾಶಿ ಇದೆ, ಮಣ್ಣಿನಲ್ಲಿ ಹೂತಾಕಲಾಗಿದೆ. ಅದರ ಪೈಕಿ ನಾನೊಂದು ಶವವನ್ನು, ನಾನೊಂದು ರುಂಡವನ್ನು, ಬುರುಡೆಯನ್ನು ತೆಗೆದುಕೊಂಡು ಬರ್ತೇನೆ ಅಂತ ಹೇಳಿ ತಾನೊಂದು ರುಂಡವನ್ನು, ಬುರುಡೆಯನ್ನು ತೆಗೆದುಕೊಂಡು, ರುಂಡ ಅಂತ ಹೇಳಿದ್ರೆ ಅದು ಆಗ ತಾನೇ ಮೃತಪಟ್ಟಿರುವಂಥವರದ್ದಾಗತ್ತೆ. ಆದರೆ ಬುರುಡೆ ಅಂತ ಹೇಳಿದ್ರೆ ಅದು ಮಣ್ಣಲ್ಲಿ ಮಣ್ಣಾಗಿ ಹೋಗುವಂಥ, ಕೇವಲ ಅಸ್ಥಿಪಂಜರ ಕಳೆಬರಹ ಮಾತ್ರ ಉಳಿಯುವಂಥ ರೀತಿಯಲ್ಲಿ ಆಗುತ್ತೆ. ಸೊ ಹೀಗಾಗಿ ಒಂದು ಬುರುಡೆಯನ್ನು ತೆಗೆದುಕೊಂಡು ಬಂದು ಪೊಲೀಸರ ಮುಂದೆ ಹಾಜರಾಗಿ, ಇಂಥ ನೂರಾರು ಬುರುಡೆಗಳಿದೆ ಬನ್ನಿ ಅಂತ ಹೇಳಿ, ನನಗೆ ಸೂಕ್ತ ರಕ್ಷಣೆ ಕೊಡಿ, ನಾನೇ ಕೆಲವರ ಸಹಾಯದೊಂದಿಗೆ, ಕೆಲವರ ಸೂಚನೆಯೊಂದಿಗೆ ಹೂತಿಟ್ಟಿದ್ದೇನೆ, ಹೂತಾಕಿದ್ದೇವೆ, ಆ ಎಲ್ಲ ಶವಗಳನ್ನು ಆಚೆ ತೆಗೆಯೋಣ ಅಂತ ಹೇಳಿ.
ಮತ್ತೆ ರೀ ಬಿಡೋಣ.
ಧರ್ಮಸ್ಥಳದ ಕಾಡಿನಲ್ಲಿ ಅದೆಷ್ಟು ಶವವಾಗಿ ಹೂತು ಹಾಕಲಾಗಿದೆಯೋ ಗೊತ್ತಿಲ್ಲ. ಈತ ಹೇಳುವ ಪ್ರಕಾರ ಅಲ್ಲಿ ಅನೇಕರಿದ್ದಾರೆ ಅಂತ ಹೇಳಿ ಸರ್ಕಾರ SIT ರಚನೆ ಮಾಡಿದೆ. ಪ್ರಣವ್ ಮಹಾಂತಿ ಅದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ನಿನ್ನೆ ಅಷ್ಟೇ ಅನುಚೇತ್, I P S ಅಧಿಕಾರಿ ಅನುಚೇತ್ ಆ ಅನಾಮಿಕ ವ್ಯಕ್ತಿಯ ಸುದೀರ್ಘ ವಿಚಾರಣೆಯನ್ನು ಮಾಡಿತು. ಈಗ ಅನಾಮಿಕ ವ್ಯಕ್ತಿ ಇಳಿದು SIT ಗೆ ಹಾಜರಾಗುವಂಥ ದೃಶ್ಯಗಳನ್ನು ತೋರಿಸ್ತಾ ಇದ್ದೀವಿ. ಮುಖದ ಚಹರೆಯಲ್ಲೂ ಕೂಡ ಗುರುತು ಸಿಗಬಾರದು ಎನ್ನುವ ಕಾರಣಕ್ಕಾಗಿ ಆತನ ಹೆಸರಾಗಲಿ, ಆತನ ಮುಖವನ್ನಾಗಲಿ ಆತ ಎಲ್ಲಿಯೂ ಕೂಡ ಬಹಿರಂಗಪಡಿಸಿಲ್ಲ.
ಮತ್ತೆ ರೀ ಬಿಡೋಣ.
ಅದನ್ನು ನಾವು ಕೂಡ ಬಹಿರಂಗಪಡಿಸ್ತಾ ಇಲ್ಲ. ಈಗ ಅನುಚೇತ್ ಹಾಗೂ ಪ್ರಣವ್ ಮೊಹಾಂತಿ ಅಲ್ಲಿ ವಿಚಾರಣೆಯನ್ನು ಮಾಡ್ತಾರೆ. ನಿನ್ನೆಯೂ ಕೂಡ ಸುದೀರ್ಘವಾದಂಥ ವಿಚಾರಣೆ ಆಗಿದೆ. ಆ ಅಪರಿಚಿತ ವ್ಯಕ್ತಿ ಅನೇಕ ವಿಚಾರಗಳನ್ನು ಪೊಲೀಸ್ ಅಧಿಕಾರಿಗಳ ಮುಂದೆ ಹಂಚಿಕೊಂಡಿದ್ದಾನೆ. ತನಗೆ ಗೊತ್ತಿರುವ, ತಾನು ಭಾಗಿಯಾಗಿರುವ ಆ ಪ್ರಕರಣಗಳ ಮಾಹಿತಿಯನ್ನು ಪೊಲೀಸರ ಮುಂದೆ ಬಿಚ್ಚಿಟ್ಟಿದ್ದಾನೆ. ಒಂದು ಮೂಲಗಳ ಪ್ರಕಾರ ಇವತ್ತು ಆ ಎಲ್ಲಿ ಶವಗಳನ್ನು ಹೂತಿಡಲಾಗಿದೆಯೋ ಆ ಶವಗಳಿಗೆ ಆತನನ್ನು ಆ ಶವಗಳ ಹೂತಿಟ್ಟ ಜಾಗಕ್ಕೆ ಅನಾಮಿಕರನ್ನು ಕರೆದುಕೊಂಡು ಹೋಗುವಂಥ ನಿರೀಕ್ಷೆಗಳಿದೆ ಅಂತ ಹೇಳಲಾಗ್ತಾ ಇದೆ.
ಸ್ವಲ್ಪ ಕೈ ಬಿಡೋಣ, ಕೈ ಬಿಡುದಾ ಕೈ ಬಿಡುದಾ ಕೈ ಬಿಡುದಾ ಅದಕ್ಕೆ.
ಸುದೀರ್ಘ ನಿನ್ನೆ ವಿಚಾರಣೆಯಲ್ಲಿ ಕಂಡುಕೊಂಡಂಥ ಅಂಶಗಳನ್ನು ಇವತ್ತು ಪ್ರಣವ್ ಮೊಹಾಂತಿ ಸಂಗ್ರಹಿಸ್ತಾರೆ. ಅದಾದ ಬಳಿಕ ಮುಂದೆ ಈ ತನಿಖೆಯ ಪ್ರಗತಿಯ ಭಾಗವಾಗಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿ ಆತ ಆತ ಮೌಖಿಕವಾಗಿ ಏನು ಹೇಳ್ತಾನೋ ಆ ಮೌಖಿಕವಾಗಿ ಹೇಳುವಂಥ ಎಲ್ಲ ವಿಷಯಗಳನ್ನು ಕೂಡ ರೆಕಾರ್ಡ್ ಮಾಡಲಾಗ್ತಾ ಇದೆ. ಎಲ್ಲವೂ ಕೂಡ ಕ್ಯಾಮ್ರಾದಲ್ಲಿ ಸೆರೆಯಾಗುತ್ತೆ. ಜೊತೆಗೆ ಅದಕ್ಕೆ ಪೂರಕವಾದಂಥ ಸಾಕ್ಷ್ಯಗಳನ್ನು ಕೂಡ ಆತ ಒದಗಿಸಬೇಕಾಗತ್ತೆ.